We want! We want!
ಅಲ್ಲಿ ಸೇರ್ಕೊಂಡಿದ್ದೀವಿ. ಇಲ್ಲಿ ಬಹಳಷ್ಟು ಜನ ರಾಜ್ಯಾದ್ಯಂತ ಎಲ್ಲರೂ ಬಂದು ಸೇರ್ಕೊಂಡಿದ್ದಾರೆ. ಇವರೆಲ್ಲ ಟೀಚರ್ಸ್ಗಳು ಇದ್ದಾರೆ. ಎಲ್ಲ ಒಂದು ಶಾಲೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕ್ರೈಸ್ ಅಂಡರಲ್ಲಿ ಬರುವಂಥದ್ದು. ಸಮಾಜ ಕಲ್ಯಾಣ ಇಲಾಖೆ ಅಂತ ಒಂದು, ಅದರಲ್ಲಿ ಕ್ರೈಸ್ ಅನ್ನೋ ಒಂದು ಸಂಸ್ಥೆ ಇದೆ. ಅದ್ರ ಮೂಲಕ 825 ವಸತಿ ಶಾಲೆಗಳನ್ನು ನಡೆಸ್ತಾ ಇದ್ದಾರೆ. ಆ ವಸತಿ ಶಾಲೆಗಳು ಹೇಗೆ ಅಂದರೆ ಅಲ್ಲೇ ಮಕ್ಕಳಿಗೆ ವಸತಿಯನ್ನು ಕೂಡ ನೀಡ್ತಾರೆ, ಶಿಕ್ಷಣವನ್ನು ಕೂಡ ನೀಡ್ತಾರೆ. ಅಂತಹ ಶಾಲೆಗಳಲ್ಲಿ ನಾವು 24x7 ಕೆಲಸ ಮಾಡುವಂಥ ನೌಕರರು ಇಂದು ಇಲ್ಲಿ ನಾವು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಒಂದನೇ ದಿನಕ್ಕೆ ನಾವಿಲ್ಲಿ ಕಾಲಿಟ್ಟಿದ್ದೇವೆ. ಇದರ ನಮ್ಮ ಒಂದು ಏನು ನಮ್ಮ ಬೇಡಿಕೆ ಏನಂದ್ರೆ, ಸರ್ಕಾರಕ್ಕೆ ನಾವು ಕೇಳ್ಕೊಳ್ತಾ ಇರೋದು, ನಮ್ಮನ್ನು ಕೂಡ ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಇರುವಂತ ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ ಅಲ್ಲಿ ಇರುವಂತ ನೌಕರರಿಗೆ ನೀವು ಯಾವ ರೀತಿ ಸರ್ಕಾರಿ ನೌಕರರು ಎಂದು ಪರಿಗಣಿಸಿದ್ದೀರೋ ಅದೇ ರೀತಿ ಈ ಒಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೆಯುವಂತಹ SC ST BC ಶಾಲೆಗಳಾದಂತಹ ಈ ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಗಳನ್ನು ಯಾಕೆ ನೀವು ಅಲ್ಲಿ ಕೆಲಸ ಮಾಡುವಂತ ನೌಕರರಿಗೆ ಸರ್ಕಾರಿ ನೌಕರರೆಂದು ಪರಿಗಣಿಸ್ತಾ ಇಲ್ಲ? ಹಾಗಾಗಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು, ಸಮಾನ ಸೌಲಭ್ಯಗಳು ಸಿಗಬೇಕು. ಆದ್ರೆ ನಮಗೆ ಇಲ್ಲಿ ತಾರತಮ್ಯ ಆಗ್ತಾ ಇದೆ. ಹೆಸರಿಗೆ ಸಮಾಜ ಕಲ್ಯಾಣ ಇಲಾಖೆ, ಆದ್ರೆ ಇಲ್ಲೇ ಏನಾಗ್ತಾ ಇದೆ, ತಾರತಮ್ಯ ಆಗ್ತಾ ಇದೆ. ಹಾಗಾಗಿ ನಮಗೆ ಯಾವುದೇ ತಾರತಮ್ಯ ಮಾಡದೆ ನೀವು ಅಲ್ಪಸಂಖ್ಯಾತ ಇಲಾಖೆಗೆ ಅಲ್ಲಿ ಇರುವಂತ ವಸತಿ ಶಾಲೆ ಶಿಕ್ಷಕರಿಗೆ ಏನು ಸೌಲಭ್ಯಗಳನ್ನ ಕೊಡ್ತಾ ಇದ್ದೀರೋ ನಮಗೂ ಕೂಡ ಅದೇ ಸೌಲಭ್ಯಗಳನ್ನ ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೇವೆ. ಆದ್ರೆ ಇಲ್ಲಿ ಅಡ್ಡಿ ಬರೋದೇನಂದ್ರೆ, ನೀವೆಲ್ಲ ಸಂಘದ ನೌಕರರು, ನೀವು ಕ್ರೈಸನು ಸಂಘದ ನೌಕರರು, ನಿಮ್ಗೆ DCRG ಬರುವುದಿಲ್ಲ, ನಿಮಗೆ ಯಾವುದೇ ಒಂದು ಹೆಲ್ತ್ ಫೆಸಿಲಿಟೀಸ್ ಬರುವುದಿಲ್ಲ, ನಿಮಗೆ KGID ಇಲ್ಲ. ಈ ತರ ನಮಗೆ 13 ವರ್ಷಗಳಿಂದ ಬಹಳಷ್ಟು ಪತ್ರಗಳನ್ನ ಕೊಟ್ಟಿದ್ದಾರೆ. ನೀವು ಸಂಘದ ನೌಕರರು, ಆದ್ರಿಂದ ನಿಮಗೆ ಈ ಸೌಲಭ್ಯಗಳು ಕೊಡಲು ಬರುವುದಿಲ್ಲ. ಹಾಗಾಗಿ ನಾವು ಕೇಳ್ತಾ ಇರೋದು, ನಾವು ಕೂಡ 24x7 ಕೆಲಸ ಮಾಡ್ತಾ ಇದ್ದೇವೆ, ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತಾ ಇದ್ದೇವೆ, ಶಿಕ್ಷಣ ಇಲಾಖೆಗಿಂತ ಒಳ್ಳೆ ರಿಸಲ್ಟ್ ಅನ್ನ ನಾವು ಕೊಡ್ತಾ ಇದ್ದೇವೆ. ಈ ಸಲ SSLCಯಲ್ಲಿ 91% ಅನ್ನ ಕೊಟ್ಟಿದ್ದೇವೆ. ಆದ್ರೆ ನಮಗೆ ಯಾಕೆ ನೀವು ಸಮಾನ ಸೌಲಭ್ಯ ಕೊಡ್ತಾ ಇಲ್ಲ ಅಂತ ನಾವು ಈಗ ಸರ್ಕಾರದಲ್ಲಿ ನಾವು ಬೇಡಿಕೆಯನ್ನ ಕೊಟ್ಟಿದ್ವಿ, ಕಳೆದ ತಿಂಗಳೇ ಕೊಟ್ಟಿದ್ವಿ. ಆದ್ರೆ ಈವರೆಗೂ ಯಾವುದೇ ಬೇಡಿಕೆಗಳು ಈಡೇರಿಲ್ಲ. ಹಾಗಾಗಿ ನಾವು ಅನಿವಾರ್ಯವಾಗಿ ಇಂದು ಇಲ್ಲಿ ನಾವು ಧರಣಿ ಸತ್ಯಾಗ್ರಹವನ್ನು ನಡೆಸ್ತಾ ಇದ್ದೇವೆ. ನಾಳೆಗೂ ಕೂಡ ನಡೆಸ್ತೇವೆ, ನಾಡ್ದು ಕೂಡ ನಡೆಸ್ತೇವೆ. ಎಲ್ಲಿವರೆಗೆ ನಮ್ಮ ಬೇಡಿಕೆಗಳು ಈಡೇರೋದಿಲ್ವೋ ಅಲ್ಲಿವರೆಗೂ ನಾವು ಈ ಒಂದು ಸತ್ಯಾಗ್ರಹವನ್ನ ನಾವು ಬೇರೆ ಬೇರೆ ಹಂತಗಳಲ್ಲಿ ನಡೆಸ್ತೇವೆ. ಈಗ ಮುಂದೆ 29ರಿಂದ ಶಾಲೆಗಳು ಪ್ರಾರಂಭವಾಗ್ತವೆ, ಕಪ್ಪು ಪಟ್ಟಿ ಧರಿಸ್ತೇವೆ. 30ರಿಂದ ನಾವು ಅಸಹಕಾರ ಚಳವಳಿ ಅಂತ ಮಾಡ್ತೇವೆ. ಆಮೇಲೆ 31ಕ್ಕೆ DC office ಕಚೇರಿಗೆ ಹೋಗಿ ಅಲ್ಲಿ ನಾವು ಪತ್ರಗಳನ್ನು ನೀಡಿ, ನಾವು ರ್ಯಾಲಿ ಮೂಲಕ ಪತ್ರಗಳನ್ನು ನೀಡ್ತೇವೆ. ನಾವು ಆಮೇಲೆ 2ನೇ ತಾರೀಕಿಂದ ನಾವು DC office ಮುಂದೆ ಕೂತ್ಕೊಳ್ತೇವೆ. ನಾವು ಯಾವುದೇ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸೋದಿಲ್ಲ. ಸೊ ಶಾಲೆಗಳಿಂದ ನಾವು ಹೊರಗಡೆ ಬಂದು DC office ಮುಂದೆ ಕೂತ್ಕೊಳ್ತೇವೆ. ನಮ್ಮ ಕೂಗು ಸರ್ಕಾರಕ್ಕೆ ಕೇಳಬೇಕು. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಬಂದು ನಮಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಡ್ಬೇಕು ಅಂತ ನಾನು ಸಮಸ್ತ ವಸತಿ ಶಾಲೆ ನೌಕರರ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ.
ಓಕೆ, ನಿಮ್ಮ ಫುಲ್ ನೇಮ್ ಹೇಳಿ ಮ್ಯಾಮ್.
ಲಕ್ಷ್ಮೀ ಶೆಟ್ಟಿ, ಉತ್ತರ ಕನ್ನಡ.
ಸರ್ಕಾರಿ ನೌಕರರು ಬರುವಂಥ ಎಲ್ಲ ಸೌಲಭ್ಯಗಳನ್ನು ಪಡೆಯೋಕ್ಕೋಸ್ಕರ ಕ್ರೈಸ್ ಅನ್ನೋ ಸಂಸ್ಥೆನ ಡೈರೆಕ್ಟ್ ಮಾಡಿ ಹಲವಾರು ಬೇಡಿಕೆಗಳಿದ್ದಾವೆ ನಮ್ಮಲ್ಲಿ. ಅವೆಲ್ಲವನ್ನು ಡೈರೆಕ್ಟರೇಟ್ ಮಾಡಿದ್ರೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಕ್ರೈ ಸಂಸ್ಥೆಯನ್ನು ಕಮಿಷನರೇಟ್ ಅಥವಾ ಡೈರೆಕ್ಟರೇಟ್ ಮಾಡಬೇಕು ಅನ್ನೋದು ನಮ್ಮ ದೊಡ್ಡ ಬೇಡಿಕೆ. ಆ ಉದ್ದೇಶಕ್ಕೆ ನಾವು ಇವತ್ತು ಸಂವಿಧಾನಾತ್ಮಕ ಒಂದು ಸತ್ಯಾಗ್ರಹವನ್ನು ಕರೆದಿದ್ದೇವೆ. ಅದಲ್ಲದೆ ಮರಣ ಹೊಂದಿದ ಅಥವಾ ನಿವೃತ್ತಿ ಹೊಂದಿದ ನಮ್ಮ ನೌಕರ ಮಿತ್ರರುಗಳಿಗೆ, ಆ ಕುಟುಂಬದವರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ನಮಗೊಂದು 20 ಲಕ್ಷಕ್ಕೂ ಹೆಚ್ಚಿನ ಇಡಿಗಂಟಿನ ಪರಿಹಾರವನ್ನು ಕೇಳ್ತಾ ಇದ್ದೇವೆ. ಮತ್ತು ಏನಾದರೂ ಅನಾರೋಗ್ಯಕ್ಕೆ ತುತ್ತಾದಂತಹ ನಮ್ಮ ಬಂಧುಗಳಿಗೆ ಜ್ಯೋತಿ ಸಂಜೀವನಿಯನ್ನ ಒಂದು ಆರೋಗ್ಯ ವಿಮೆಯನ್ನು ಮಾಡಿಕೊಡ್ಬೇಕು ಅಂತ ಕೇಳಿದ್ದೇವೆ. ಮತ್ತು ನಾವು ವಸತಿ ಶಾಲೆಯಲ್ಲಿ 24 ಅವರ್ಸ್ ಕೆಲಸ ಮಾಡೋದ್ರಿಂದ ಸರ್ಕಾರವೇ ನೀವು ಕ್ವಾರ್ಟರ್ಸಲ್ಲಿ ಇರಿ ಅಂತ ಹೇಳಿರೋದ್ರಿಂದ ನಮಗೆ ಉಚಿತವಾದಂತಹ ವಸತಿ ಗೃಹವನ್ನು ಕಲ್ಪಿಸಬೇಕು, HRA ಕಡಿತ ಮಾಡಬಾರ್ದು ಅನ್ನೋದು ನಮ್ಮದು ಬೇಡಿಕೆ. ಕೊನೆಯದಾಗಿ ನಾವು ಹೆಚ್ಚು ಕೆಲಸ ಅಲ್ಲೇ ನಿರ್ವಹಿಸೋದ್ರಿಂದ ಒಂದು ವಿಶೇಷವಾದಂತಹ 10% ಭತ್ಯೆಯನ್ನು ನಮಗೆ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ. ಈ 5 ಬೇಡಿಕೆಗಳನ್ನು ಇಟ್ಕೊಂಡು ನಾವು ಕರ್ನಾಟಕ ಸರ್ಕಾರಕ್ಕೆ 13 ವರ್ಷಗಳಿಂದ ನಾವು ಕೇಳ್ತಾನೆ ಇದ್ದೇವೆ. ಕಳೆದ ವರ್ಷದಲ್ಲಿ ಕೇಳಿದ್ವಿ, ಮಾನ್ಯ ಮಂತ್ರಿಗಳು ಸಭೆಯನ್ನು ಮಾಡಿದ್ರು. ಸಭೆಯ ನಂತರ ಕೆಲವೊಂದು ಜ್ಯೋತಿ ಸಂಜೀವನಿ ಆದೇಶ ಆಯಿತು, ಬಟ್ ಇಂಪ್ಲಿಮೆಂಟ್ ಆಗಲಿಲ್ಲ. ಈಗ ಮತ್ತೆ ನಾವು ಹೋರಾಟ ಮಾಡ್ತೀವಿ ಅಂತ ನೋಟಿಸನ್ನು ಸರ್ಕಾರಕ್ಕೆ ಕೊಟ್ಟಾಗ 19ನೇ ತಾರೀಕು ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲಿ ಸಭೆ ಆಯಿತು. ಬಹಳ ಸಹಾನುಭೂತಿಯಿಂದ ನಮ್ಮನ್ನು ಕೇಳಿದ್ರು. ಆದರೆ ಯಾವುದೇ ಬೇಡಿಕೆಗಳನ್ನು ಈಡೇರಿಸೋಕ್ಕೆ ಸರ್ಕಾರಿ ಆದೇಶಗಳಾಗಿಲ್ಲ. ಅವರು ಭರವಸೆ ಕೊಟ್ಟರು, ಆದರೆ ಆದೇಶಗಳಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಇಂದು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಇಂದು ಮತ್ತೆ ನಾಳೆ ನಾವು ಇಲ್ಲಿ ಪೊಲೀಸ್ ಪರ್ಮಿಷನ್ ಎಲ್ಲಿವರೆಗೆ ಸಿಗುತ್ತೋ ಅಷ್ಟು ದಿನ ನಾವು ಇಲ್ಲಿ ಸಮಯ.